ಕನ್ನಡಿಗರು I A S ಆಗಬೇಕು ಅನ್ನೋದು ಯಾಕೆ ಅಂತ ಅದು ನನಗೆ ತುಂಬ ಅನುಭವ ಆಯಿತು. ಯಾಕೆಂದರೆ ಉದಾಹರಣೆ ಹಾಸನ, ಹಾಸನದಲ್ಲಿ ನಾನೊಂದು ಫ್ಯಾಕ್ಟ್ರಿ ಮಾಡ್ತಾ ಇದ್ದೀನಿ, ಅಂದರೆ ವಾಟರ್ ಫ್ಯಾಕ್ಟ್ರಿ ಮಾಡ್ತಾ ಇದ್ದೀನಿ. ಅಲ್ಲೇನಾಯ್ತು, ಇಲ್ಲಿ ಯಾರೋ ಕೇಳ್ತಾ ಇದ್ರು ಉತ್ತರ ಭಾರತದವ್ರು ಜಾಸ್ತಿ ಡಿ ಸಿ ಆಗ್ತಿದ್ದಾರೆ, ನಮ್ಮ ಲೋಕಲರ್ ಆಗ್ತಾ ಇಲ್ಲ ಅಂತ. ಆ ಲೋಕಲರ್ ಆಗಲೇಬೇಕು ಅನ್ನೋದು ಅಲ್ಲೊಂದು ಘಟನೆಯಿಂದ ನನಗೆ ತುಂಬ ಅನ್ನಿಸ್ತಾ ಇತ್ತು. ಅದಾದಮೇಲೆ ಆ ಎಲ್ ಎಸ್ ಅಕಾಡೆಮಿ, ಇವ್ರ ಅಕಾಡೆಮಿಗೆ ಮೂವರು ಓದ್ತಾ ಇದ್ದಾರೆ. ಆದರೆ ಇವ್ರ ಅಕಾಡೆಮಿಲಿ ಒಂದು ವರ್ಷಕ್ಕೆ ಒಂದು ಲಕ್ಷದ ಅರವತ್ತು ಸಾವಿರ ಫೀಸು, ಮೂವರನ್ನ ಓದಿಸ್ತಾ ಇದ್ದೀನಿ. ಅದೇ ರೀತಿ ಡೆಲ್ಲಿಲಿ ಇಬ್ರು ಓದ್ತಾ ಇದ್ದಾರೆ, ಬೆಂಗಳೂರಲ್ಲಿ ಓದ್ತಾ ಇದ್ದಾರೆ. ಏನಕ್ಕಪ್ಪ ಇದು ಹಠ ಹುಟ್ಟು ಅಂತಂದ್ರೆ ಕಲ್ಪಶ್ರೀ ಮೇಡಮ್ ಹೇಳಿದ್ರು I A S ಮಾಡಿಸ್ಬೇಕು ಅಂತ. ಅಲ್ಲಿ ಘಟನೆ ಆಗಿದ್ದು ಅದೇ ಥರ ಆಯಿತು. ಏನು ಅಂತಂದ್ರೆ ನನಗೆ ಕನ್ನಡ ಬಿಟ್ಟರೆ ಇನ್ಯಾವ ಲ್ಯಾಂಗ್ವೇಜು ಬರಲ್ಲ, ಇಂಗ್ಲೀಷು ಯಾವುದು ಬರೋದೇ ಇಲ್ಲ, ಕನ್ನಡ ಒಂದೇ ಬರೋದು. ಅಲ್ಲಿ ಡಿ ಸಿ ಮೇಡಮ್ ಇದ್ದಾರೆ, ನಮ್ಮ ಇಲ್ಲೇ ಲೋಕಲ್ಲು ಮಧುಗಿರಿ ತಾಲೂಕಿನವರು ಡಿ ಸಿ ಮೇಡಮ್ ಇದ್ದಾರೆ. ಅವರು ನಾವು ಫ್ಯಾಕ್ಟ್ರಿ ಮಾಡೋದಕ್ಕೆ ತುಂಬ ಉತ್ತೇಜನ ಕೊಟ್ಟರು. ಆದರೆ ಒಂದೇನು ಪ್ರಾಬ್ಲಮ್ ಆಯಿತು ಅಂದರೆ ಅರಣ್ಯ ಇಲಾಖೆಗೆ ಹೋಗಿ ಎನ್ ಒ ಸಿ ತಳಪ್ಪ ಅಂತಂದ್ರು. ಆದರೆ ಎನ್ ಅರಣ್ಯ ಇಲಾಖೆಗೆ ಎನ್ ಒ ಸಿಗೆ ಹೋದರೆ ಡಿ ಸಿ ಎಫ್ ಉತ್ತರ ಭಾರತದವರು, ಅವ್ರಿಗೆ ಕನ್ನಡ ಬರಲ್ಲ, ನನಗೆ ಇಂಗ್ಲೀಷ್ ಬರಲ್ಲ, ಹಿಂದಿ ಬರಲ್ಲ. ಅದೇನಾಯಿತು ಅಂದರೆ ಇನ್ನೂ ನಡೀತಲೇ ಇದೆ. ಆದರೆ ಅದೇ ಜಾಗದಲ್ಲಿ ನಮ್ಮ ಏನಾದರೂ ಕನ್ನಡಿಗರು ಏನಾದರೂ ಎ ಸಿ ಡಿ ಸಿ ಆಗಿದ್ದಿದ್ರೆ ನನ್ನ ಕೆಲಸ ಈಸಿಯಾಗೋದು. ಅವತ್ತು ಅನ್ನಿಸ್ತು ನನ್ನ ಉದ್ದಿಮೆಯಲ್ಲಿ ಏನು ಲಾಭ ಬರುತ್ತೆ, ಆ ಉದ್ದಿಮೆ ಲಾಭದಲ್ಲಿ ಹತ್ತು percent I A S I P S ಮಾಡಿಸ್ಬೇಕು ಅನ್ನೋದು ಛಲ ಹುಟ್ಟು. ಅದರಿಂದ ಇವತ್ತು ನಮಗೆ ಸಪೋರ್ಟ್ ಆಗಿ ನಮ್ಮ ಕಲ್ಪಶ್ರೀ ಮೇಡಮ್ ಇದ್ದಾರೆ. ಯಾಕೆಂದರೆ ಏನೇ ನಾವು ಉತ್ತೇಜನ ಕೊಡ್ತೀನಿ ಅಂದ್ರೂ ಮಾರ್ಗದರ್ಶನ ಕೊಡೋಕ್ಕೊಬ್ರು ಬೇಕಾಗಿತ್ತು. ಆ ಮಾರ್ಗದರ್ಶನ ಕೊಡೋದಕ್ಕೆ ನಮ್ಮ ತಾಲೂಕಿನವರ ಕಲ್ಪಶ್ರೀ ಮೇಡಮ್ ಇದ್ದಾರೆ. ದಯವಿಟ್ಟು ನೀವೇನಾದರೂ ಒಂದು ಉನ್ನತ ಗತಿಗೆ ಹೋಗ್ತೀನಿ ಅಂತಂದರೆ ನೀವು ಆಯ್ಕೆ ಮಾಡ್ಕೊಳ್ಳಿ. ಯಾಕೆಂದರೆ ಕಷ್ಟ ಒಂದು ಮೂರು ವರ್ಷ ಬಿಟ್ಟರೆ, ಅಂದರೆ ನೀವು I A S ಮಾಡ್ತೀನಿ I P S ಮಾಡ್ತೀನಿ ಅಂತ ಮೂರು ವರ್ಷ ಏನಾದರೂ ಕಷ್ಟ ಬಿದ್ದರೆ ಮೂವತ್ತೈದು ವರ್ಷ ನಿಮಗೆ ನಾವು ಸೇವಕರಾಗಿರ್ತೀವಿ. ಅಂದರೆ ಏನು ಅಂತಾರೆ, ನೀವೊಂದು ಎ ಸಿ ಅಥವಾ ಡಿ ಸಿ ಆದರೆ ನೀವು ಮೂವತ್ತೈದು ವರ್ಷ ನೀವು ಕೆಲಸ ಮಾಡಿಸ್ಬೋದು, ಮಾಡೋದಲ್ಲ ಮಾಡಿಸ್ಬಹುದು. ನೀವು ಮೂರು ವರ್ಷ ನೀವು ಕಷ್ಟ ಬಿದ್ದರೆ ಮೂವತ್ತೈದು ವರ್ಷ ನೆಮ್ಮದಿಯಾಗಿರ್ತೀರ. ದಯವಿಟ್ಟು ಈ ಅವಕಾಶ ಯಾರೂ ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ ಮೂರು ವರ್ಷ ಕಷ್ಟ ಬಿದ್ದೋದಿ, ಡಿಗ್ರಿ ಪಾಸ್ ಆದಮೇಲೆ ಮೂರು ವರ್ಷ
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
I A S I P S ಆಗ್ತೀನಿ, ಯಾಕಂದ್ರೆ ನೀವು I A S I P C ಆಗ್ತೀನಿ ಅನ್ನೋದೊಂದು ಛಲ ಇದ್ರೆ ಕೊನೆಗೆ ಎಫ್ ಡಿ ಎ ಆದರೂ ಆಗ್ಬಿಡ್ತೀರಾ. ಯೋಚನೆ ಮಾಡಿ, ನಿಮ್ಮನ್ನ ಓದಿಸೋದಕ್ಕೆ ಎಷ್ಟೆಲ್ಲ ಕಷ್ಟ ಬಿದ್ದಿರ್ತಾರೆ ನಿಮ್ಮ ತಂದೆ ತಾಯಿಗಳು. ಆದರೆ ನೀವು ನಿಮ್ಮ ತಂದೆ ತಾಯಿಗೆ ನಗು ಕೊಡೋದು ಯಾವಾಗ ಅಂತಂದ್ರೆ ಕಲ್ಪಶ್ರೀ ಮೇಡಮ್ ಜೊತೆ ಅವರ ತಂದೆ ತಾಯಿನ ಕುಂಡ್ರಿಸ್ಕೊಂಡಾಗ ನಿಮ್ಮ ತಂದೆ ತಾಯಿಗಳು ನೀವೆಷ್ಟೇ ಆಸ್ತಿ ಮಾಡಿದ್ರೆ ಕೇಳಲ್ಲ, ಅದೊಂದು ಜಾಗದಲ್ಲಿ ಕುಂಡ್ರಿಸ್ತಿರಲ್ಲ, ಅದು ದೊಡ್ಡ ಆಸ್ತಿ ಆಗತ್ತೆ. ದಯವಿಟ್ಟು ನಿಮ್ಗೆ ಯಾರೇ ಬಡವರು ಮಕ್ ನಾನು ಓದ್ತೀನಿ, ನನಗೆ ಓದಿಸೋ ಶಕ್ತಿ ಓದೋ ಶಕ್ತಿ ಇದೆ ಸರ್, ಆದರೆ ಓದಿಸೋ ಶಕ್ತಿ ಇಲ್ಲ, ನಮ್ಮ ಅಪ್ಪ ಅಮ್ಮಗೆ ಇಲ್ಲ ಅಂತ ಅಂತ ನಿಮ್ಗೆ ಏನಾದರೂ ಅಂತಂದರೆ, ನಿಮಗೆ ಓದಲೇಬೇಕು, ನಾನು I A S ಮಾಡಬೇಕು, ಯಾವುದಾದ್ರು ಓದ್ ಓದ್ತೀನಿ ಅಂತಂದರೆ ನಿಮಗೆ ನಾನು ಅರಿವಿಶ್ವಾಸ ಸಿಗೋದು ಕಷ್ಟ. ನಿಮ್ಗೆ ಏನಾದರೂ ನಾನು ಮಾಡಲೇಬೇಕು ಅಂತಂದರೆ ನಮ್ಮ ಅರಳಿ ರಮೇಶ್ ಅಣ್ಣ ಇದ್ದಾರೆ, ಅವ್ರ ಜೊತೆ ನೀವು ಒಡನಾಟ ಕೇಳಿ, ಅವರು ನಿಮ್ಗೆ ಯಾವ ರೀತಿ ಓದಿಸ್ಬೇಕು ಅನ್ನೋದು ಹೇಳ್ತಾರೆ. ಫಂಡು ನಾನು ಕೊಡ್ಬೋದು, ಅವ್ರಿಗೆ ಮಾರ್ಗದರ್ಶನ ಪೂರ್ತಿ ಅರಳಿ ರಮೇಶಣ್ಣ ಕೊಡ್ತಾರೆ. ನಿಮ್ಮ ಜೊತೆಗೆ ಬೆನ್ನೆಲುಬಾಗಿ ನಮ್ಮ ಕಲ್ಪಶ್ರೀ ಮೇಡಮ್ ಇರ್ತಾರೆ. ದಯವಿಟ್ಟು ನೀವು ಯಾವ್ದಾನ ಒಂದು ದೊಡ್ಡ ಹುದ್ದೆ ಓದ್ತೀನಿ ಅಂದರೆ ಸಂಪೂರ್ಣವಾಗಿ ನಾನು ಜವಾಬ್ದಾರಿ ತಾಳ್ತೀನಿ. ಅದೇ ರೀತಿ ಈ ಪ್ರತಿ ವರ್ಷನೂ ಇಬ್ಬರನ್ನ I A S ಮಾಡೋದಕ್ಕೆ ಯಾವ್ದಾದ್ರು ಒಂದು ಅಕಾಡೆಮಿಗೆ ಸೆಲೆಕ್ಟ್ ಮಾಡೋದು ಮಾಡ್ಕೊಳ್ತೀವಿ. ನೀವು ಯಾರು ಓದ್ತೀವಿ ಸರ್, ನಮಗೆ ಸೆಲೆಕ್ಟ್ ಮಾಡಿ ಸರ್ ಅಂತಂದರೆ ನಮ್ಮ ಗಿರೀಶ್ ಸರ್ ಇದ್ದಾರೆ, ಇಲ್ಲಿ ನಮ್ಮ ಗಿರೀಶ್ ಸರ್ ಇದ್ದಾರೆ, ನಮ್ಮ ಅರಳಿ ರಮೇಶ್ ಅಣ್ಣ ಇದ್ದಾರೆ. ಇವರಿಬ್ರು ಯಾರು ಆಯ್ಕೆ ಮಾಡ್ತಾರೋ ಅವ್ರನ್ನ I A S ಅಕಾಡೆಮಿಗೆ ನಾವು ಕಳಿಸ್ಕೊಡ್ತೀವಿ. ನಿಮಗೆ ಸಂಪೂರ್ಣ ಮಾರ್ಗದರ್ಶಿ ನಮ್ಮ ಕಲ್ಪಶ್ರೀ ಮೇಡಮ್ ಕೊಡ್ತಾರೆ. ಈ ಪ್ರೋಗ್ರಾಮ್ ಅರೇಂಜ್ ಮಾಡೋದಕ್ಕೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಾನು ಅಂದ್ಕೊಳ್ತಿದ್ದೆ ಹಾಸನದಲ್ಲಿ ತುಂಬ ಬೇಜಾರಾಗಿತ್ತು. ಯಾಕೆಂದರೆ ಎರಡು ದಿನ ಮೂರು ದಿನ ಹೋಗಿ ಕುತ್ಕೊಂಡಿದ್ದೆ, ಮಾತಾಡ್ಸೋಕ್ಕಾಗಿರಲಿಲ್ಲ ಅಧಿಕಾರಿನ. ಅಂದರೆ ಏನು ಅಂತಂದರೆ ಇಲ್ಲಿ ಮೇಡಮ್ ಇದ್ದಾರೆ, ಹೇಳ್ಬೇಕಾ ಹೇಳ್ಬಾರ್ದು ಗೊತ್ತಿಲ್ಲ, ಆದರೂ ಹೇಳ್ತಾ ಇದ್ದೀನಿ, ಬೇಜಾರಾದರೂ ಬೇಜಾರಾಗಬೇಡಿ ಮೇಡಮ್. ಯಾಕೆಂದ್ರೆ ನಮ್ಮ ಕನ್ನಡಿಗರೇ I A S I P S ಆದರೆ ನಮ್ಗೆ ಅತಿ ಹೆಚ್ಚು ಬೆಲೆ ಕೊಡ್ತಾರೆ. ನೋಡಿ, ಉತ್ತರ ಭಾರತದವ್ರಿಗಿಂತ ನಮ್ಮ ಕನ್ನಡಿಗರು ಅತಿ ಹೆಚ್ಚು I A S I P S ಆದರೆ ನಮ್ಗೆ ಅತಿ ಹೆಚ್ಚು ಬೆಲೆ ಸಿಗುತ್ತೆ. ಒಬ್ಬ I A S I P S ಆದರೆ ನಮ್ಮ ತಾಲೂಕಿಗೆ ಅತಿ ಹೆಚ್ಚು ವರಮಾನ ಬರುತ್ತೆ. ಉದಾಹರಣೆ ಕೊಡಬೇಕು ಅಂತಂದರೆ ನಮ್ಮೂರಲ್ಲಿ ಚಿಗ ಕೃಷಿ ಇಲಾಖೆಯಲ್ಲಿದ್ದಾನೆ. ಎಲ್ಲ ಊರಿಗಿಂತ ನಮ್ಮೂರಿಗೆ ಒಂದು ಒಂದು ಕಡಲೆ ಕಡಲೆಕಾಯಿ ಮೂಟೆ ಜಾಸ್ತಿ ಬಂತು. ಯಾಕೆ ಅಂದರೆ ನಮ್ಮ ಊರಿನ ಒಬ್ಬ ಅಧಿಕಾರಿ ನಮ್ಮೂರಲ್ಲೇ ಆದರೆ ನಮ್ಮ ತಾಲೂಕಿಗೆ ಅತಿ ಹೆಚ್ಚು ಬೆಲೆ ಸಿಗ್ತಾ ಇರುತ್ತೆ. ಅಂದರೆ ಅತಿ ಹೆಚ್ಚು ಸರ್ಕಾರದಿಂದ ಬರೆದಂಥ ಅನುದಾನ ಇರ್ಬೋದು, ಸರ್ಕಾರ ನಮಗೆ ಬೇಕಾದಂಥ ಅನುದಾನ ಇರ್ಬೋದು, ಅದನ್ನು ನಮಗೆ ತಂದುಕೊಡ್ತೀರಾ. ಅದರಿಂದ ದಯವಿಟ್ಟು ನಿಮ್ಮ ಕನಸು ನನಸು ಮಾಡ್ಕೊಳ್ಳಿ. I A S I P S ಆಗಿ, I A S I P S ಆಗಲಿಲ್ಲ ಅಂದ್ರೆ ಎಫ್ ಡಿ ಎ ಆದರೂ ಆಗ್ತೀರಾ. ಒಂದು ಒಳ್ಳೆ ಹುದ್ದೆ ತಗೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಪ್ರೋಗ್ರಾಮ್ನ ಅರೇಂಜ್ ಮಾಡಿದ್ವಿ. ಇಷ್ಟೊತ್ತು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.